ಆರ್ಸಿಬಿ ತಂಡಕ್ಕೆ ನಿತೀಶ್ ರಾಣಾ ಎಂಟ್ರಿ. ಆರ್ಸಿಬಿ ತಂಡಕ್ಕೆ ಒಬ್ಬ ಬಲಿಷ್ಠ ಲೆಫ್ಟ್ ಹ್ಯಾಂಡ್ ಆಟಗಾರ ಬೇಕು. ಅದಕ್ಕೆ ನಮ್ಮ ಆರ್ಸಿಬಿ ತಂಡ ನಿತೀಶ್ ರಾಣಾನ ಟ್ರೇಡ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಿತೀಶ್ ರಾಣಾ ಸೂಪರ್ ಆದಂಥ ಪ್ಲೇಯರು. ಮುಂಬೈ ಇಂಡಿಯನ್ಸ್ಗೆ ಆಡಿದ್ದಾರೆ, ಕೆ ಕೆ ಆರ್ಗೆ ಆಡಿದ್ದಾರೆ, ರಾಜಸ್ಥಾನ್ ರಾಯಲ್ಸ್ಗೂ ಕೂಡ ಆಡಿದ್ದಾರೆ. ಈಗ ಆರ್ಸಿಬಿ ತಂಡಕ್ಕೆ ಆಡುವ ಟೈಮು. ನಿತೀಶ್ ರಾಣಾ ಕಡಿಮೆ ದುಡ್ಡಲ್ಲಿ ಆರ್ಸಿಬಿ ತಂಡಕ್ಕೆ ಬರೋದಕ್ಕೆ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ. ಟ್ರೇಡ್ ವಿಂಡೋ ಕೂಡ ಓಪನ್ ಆಗಿದೆ. ಆರ್ಸಿಬಿ ತಂಡಕ್ಕೆ ಯಾಕೆ ನಿತೀಶ್ ರಾಣಾ ಬೇಕು? ಓಪನಿಂಗ್ ಸಾಲ್ಟು ವಿರಾಟ್ ಕೊಹ್ಲಿ ಇದ್ದಾರೆ, ನಂಬರ್ ತ್ರೀ ಪಟ್ಟಿದಾರ್ ಇದ್ದಾರೆ. ನಂಬರ್ ಫೋರಲ್ಲಿ ರಾಣಾ ಬಂದರೆ ಬೆಟರು. ರಾಣಾ ಓಪನಿಂಗು ಕೂಡ ಮಾಡ್ತಾರೆ, ನಂಬರ್ ತ್ರೀ ಕೂಡ ಆಡ್ತಾರೆ, ಫೋರು ಕೂಡ ಆಡ್ತಾರೆ. ಫೈಯಿಂದ ಕೆಳಗಡೆ ಇವರು ಆಡೋದಿಲ್ಲ. ನಿತೀಶ್ ರಾಣಾ ಆರ್ಸಿಬಿ ತಂಡಕ್ಕೆ ಬೆಸ್ಟ್ ಪಿಕ್ ಆಗುತ್ತೆ ಗುರು. ನಿತೀಶ್ ರಾಣಾ ಸೂಪರ್ ಆದಂಥ ಪ್ಲೇಯರು. ಯಶಸ್ವಿ ಜೈಸ್ವಾಲ್ ಕೂಡ ಇವ್ರ ತಂಡದಲ್ಲಿ ಆಡಿದರು, ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ನಿತೀಶ್ ರಾಣಾ ಲಾಸ್ಟ್ ಲಾಸ್ಟಲ್ಲಿ ಇಂಜುರಿಯಾಗಿ ಸೀಸನಿಂದ ಔಟ್ ಆದರು. ಈಗ ನೆಕ್ಸ್ಟ್ ಸೀಸನ್ ಆಡೋದಕ್ಕೆ ರೆಡಿಯಾಗಿದ್ದಾರೆ. ಆರ್ಸಿಬಿ ತಂಡಕ್ಕೆ ಇವರು ಕಡಿಮೆ ದುಡ್ಡಲ್ಲಿ ಟ್ರೇಡ್ ಆಗುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಆರ್ಸಿಬಿ ತಂಡ ಸದ್ಯಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಪ್ಲ್ಯಾನ್ ವರ್ಕೌಟ್ ಆದರೆ ನಿತೀಶ್ ರಾಣಾ ಆರ್ಸಿಬಿ ತಂಡಕ್ಕೆ ಬರ್ತಾರೆ. ಆರ್ಸಿಬಿ ತಂಡ ಡಿಫೆಂಡಿಂಗ್ ಚಾಂಪಿಯನ್ಸ್ ಆಗಿ I P L two thousand twenty ಸಿಕ್ಸ್ಗೆ entry ಕೊಡ್ತಾರೆ. ಆಕ್ಷನ್ ತುಂಬ ಇಂಪಾರ್ಟೆಂಟು. ಆಕ್ಷನಲ್ಲಿ ಯಾವುದೇ ರೀತಿ ಚಾಪ್ ಆ್ಯಂಡ್ ಚೇಂಜಸ್ ಮಾಡೋದಿಲ್ಲ. ಒಂದು ಎರಡು ಮೂರು ಚೇಂಜಸ್ ಆಗ್ಬೋದು. ಲಿವಿಂಗ್ಸ್ಟನ್ನ ಬಿಡಬೇಕಾಗುತ್ತೆ, ಅದನ್ನು ಬಿಟ್ಟರೆ ಬೇರೆ ಪ್ಲೇಯರ್ನ ಬಿಡಬೇಕಾಗುತ್ತೆ. ಆವಾಗ ನಮ್ಮ ಆರ್ಸಿಬಿ ತಂಡ ಗೆಲ್ಲುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿರ್ತದೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನಿತೀಶ್ ರಾಣಾ ಆರ್ಸಿಬಿ ತಂಡಕ್ಕೆ ಟ್ರೇಡ್ ಆಗುವ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿದೆ.